ಹಾಂ ಹಾಂ ಸಸ್ಪೆನ್ಷನ್ ಮಾತ್ರ ಒಳ್ಳೆ ಬೆಣ್ಣೆ ಇದ್ದಂಗಿದೆ. ಒನ್ ಟ್ವೆಂಟಿ ಫೈವ್ ಸಿ ಸಿಯಾ ಇಲ್ಲ ಹಂಡ್ರೆಡ್ ಸಿ ಸಿಯಾ ಅಂತ ಅಷ್ಟು ಗೊತ್ತಿಲ್ಲ ಈ ಗಾಡಿ. ಸುಮ್ಮನೆ ಎಕ್ಸ್ಚೇಂಜ್ ಮಾಡಿರೋದು ಅಷ್ಟೇ ನಾವು ಇವಾಗ, ಸುಮ್ಮನೆ ಮಜಾಕ್ಕೆ. ಮಕ್ಳು ಯಾರ ಬಂತು ಅಂದರೆ ಆಟ ಆಡೋಕ್ಕೂ ಸಮೇತ ವ್ಯವಸ್ಥೆ ಮಾಡಿದ್ದಾರೆ. ಬಟ್ ಆಟ ಆಡ್ತಿರೋರೆಲ್ಲ ದೊಡ್ಡವರೇ, ಏನು ಹೇಳಿ. ಮಧ್ಯೆ ಮಧ್ಯೆ ಏನೋ ಸುಸ್ತಾಯಿತು ಅಂದರೆ ಈ ರೀತಿ ಮಾಡಿದ್ದಾರೆ, ಇಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ರೈಟ್ ಸೈಡಲ್ಲಿ ಫೆನ್ಸ್ ಹಾಕಿದ್ದಾರೆ ನೋಡಿ. ಟಿಕೆಟ್ ಸಮೇತ ತೊಗೊಳ್ಬೇಕಾಗುತ್ತೆ, ಒಬ್ಬರಿಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಮುಂದೆ ನೋಡ್ಬೋದು ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಚಾನಲ್ಗೆ ನಮಗೆ ಸ್ವಾಗತ. ಇವಾಗ ನಾವು ಎಲಿಫೆಂಟ್ ಕ್ಯಾಂಪ್ ಕಡೆ ಹೊರಟಿದ್ದೀವಿ. ಬನ್ನಿ ಇವಾಗ ಎಲಿಫೆಂಟ್ ಕ್ಯಾಂಪಿಗೆ ಹೋಗಿ ಅಲ್ಲೇ ಡೈರೆಕ್ಟ್ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಮೋಟರ್ ಲಾಗ್ ವ್ಯೂ ಜಾಸ್ತಿ ತೋರಿಸಲ್ಲ, ನೀವು ನೋಡಿ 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 ಬೋರ್ ಆಯ್ತೀರ ನೀವು. ಡ್ಯಾಮಿನ ಸ್ವಲ್ಪ ಮುಂದೆ ಬಂದರೆ ತಿಂಡಿ ಹಿಂಡಿ ಎಲ್ಲ ಸಿಗುತ್ತೆ ನಿಮಗೆ. ಜೋಳ ಸುಟ್ಟಿದ್ದು ಮತ್ತು ಬೇಯಿಸಿದ ಜೋಳ ಮತ್ತು ಇನ್ನೊಂದು ಹಣ್ಣುಗಳು ಇಲ್ಲಿ ಸಿಗುವಂಥದ್ದು ಅದೆಲ್ಲ ಸಿಗುತ್ತೆ. ಏನೋ ಹೊಟ್ಟೆ ಹಸಿತ್ತು ಅಂದರೆ ತಿನ್ಬೋದು, ಹಸ್ತಿಲ್ಲ ಅಂದರೆ ಹಾಗೆ ಹೋಗ್ಬೋದು. ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಷ್ಟೇ ಕಾಸ್ಟ್ಲಿ ಆಗಿರುತ್ತೆ. ಇವರೆಲ್ಲ ಎಲಿಫೆಂಟ್ ಕ್ಯಾಂಪಿಗೆ ಹೋಗ್ಬಿಟ್ಟು ವಾಪಸ್ ಹೋಗ್ತಿರೋರು ನೋಡಿ. ಟೈಮಿಂಗ್ಸ್ ಎಷ್ಟಣ್ಣ? ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ಮತ್ತು ಸಂಜೆ ನಾಲ್ಕರಿಂದ ಆರಾ? ಓಕೆ ಗೈಸ್, ಇವಾಗ ಟಿಕೆಟ್ ಪೇ ಮಾಡಿ, ಅಂದರೆ ಪಾರ್ಕಿಂಗ್ ಚಾರ್ಜ್ದು ಟಿಕೆಟ್ ಪೇ ಮಾಡಿ ಬಂದ್ವಿ ಹೊರಗಡೆ. ಇನ್ನೊಂದು ಸೆವೆನ್ ಹಂಡ್ರೆಡ್ ಮೀಟರ್ಸ್ ಏನೋ ನಡೆಯೋಕ್ಕಿರಬೇಕು, ನಡ್ಕೊಂಡು ಹೋಗೋದಿನ್ನು. ಬಟ್ ಒಳ್ಳೆ ಮಜಾ ಬರುತ್ತೆ ಆಯಿತಾ. ನಾನು ಮತ್ತು ನನ್ನ ಕಸಿನ್ಸ್ ಎಲ್ಲ ಒಂದು ಟ್ರಿಪ್ ಬಂದಿದ್ವಿ, ಆವಾಗ ಒಳ್ಳೆ ಮಜಾ ಮಾಡಿದ್ವಿ. ಮುಂದೆ ನೋಡ್ಬೋದು ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ. ಓಕೆ, ಇವಾಗ ಹೊರಗಡೆ ಎಂಟ್ರಿ ಆದೆ. ಟಿಕೆಟ್ ಸಮೇತ ತೊಗೊಳ್ಬೇಕಾಗುತ್ತೆ, ಒಬ್ಬರಿಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ನೋಡ್ಬೋದು ನೀವು, ಟಿಕೆಟ್ ಇಲ್ಲಿದೆ. ನಾವು ನಾಲ್ಕು ಜನ ಬಂದಿದ್ವಲ್ಲ, ಹಾಗೆ ನಾಲ್ಕು ಟಿಕೆಟ್ನ ತೊಗೊಂಡ್ವಿ. ಎಂಟುನೂರು ಮೀಟರ್ಸ್ ನಾವು ನಡ್ಕೊಂಡು ಹೋಗ್ಬೇಕು ಇವಾಗ ಎಲಿಫೆಂಟ್ ಕ್ಯಾಂಪಿಗೆ. ಬಟ್ ಅಷ್ಟು ಗೊತ್ತಾಗಲ್ಲ ನಿಮಗೆ ದೂರ, ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋದರೆ. ನಿಮಗೆ ರೈಟ್ ಸೈಡಲ್ಲಿ ಫೆನ್ಸ್ ಹಾಕಿದ್ದಾರೆ ನೋಡಿ. ಅದು ಎಂತಕ್ಕೆ ಹಾಕೋದಂದರೆ ಆನೆಗಳೆಲ್ಲ ಬರೋದು ಬೇಡ ಅಂತ ಹಾಕೋದು. ಇಲ್ಲೆಲ್ಲ ಆನೆ ಕಾಟ ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ಜನಸಂಖ್ಯೆ ಸಮೇತ ಜಾಸ್ತಿ ಇದ್ದಾರೆ. ಆ್ಯಕ್ಚುಲಿ ಇವತ್ತು ಸ್ಯಾಟರ್ಡೆ ಅಲ್ಲ, ಹಾಗಾಗಿ ಜನಸಂಖ್ಯೆ ಜಾಸ್ತಿ. ಮಧ್ಯೆ ಮಧ್ಯೆ ಏನೋ ಸುಸ್ತಾಯಿತು ಅಂದರೆ ಈ ರೀತಿ ಮಾಡಿದ್ದಾರೆ, ಇಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ಇವಾಗ ಲೈಟಾಗಿ ಅಪ್ಪುಗಳು ಬರ್ತಾ ಇದೆ, ಸುಸ್ತಾಯ್ತಾ ಇದೆ ಗೈಸ್. ಮತ್ತು ಇಲ್ಲೆಲ್ಲ ನವಿಲೆಲ್ಲ ಬರ್ತಾ ಇರ್ತವೆ ಆಯಿತಾ. ಸುತ್ತಮುತ್ತ ಮನೇನೋ ಇತ್ತು ಅಂದರೆ ನವಿಲನ್ನ ನೋಡ್ಬೋದು ನೀವು. ಇಲ್ಲೂ ಸಮೇತ ಶಬ್ದ ಕೇಳಿಸ್ತು ನಮಗೆ.
ಇವನು ಬಂದ್ಬಿಟ್ಟು
ಹತ್ತಕ್ಕಾಗಲ್ಲ ಗೈಸ್. ಮುಂಚೆ ಸೈಕ್ಲಿನ್ ಹೋಗುವಾಗ ಪರ್ಫೆಕ್ಟ್ ಇದ್ದೆ, ಸೈಕ್ಲಿನ್ ಬಿಟ್ಟ ಮೇಲೆ ಹಾಳಾಗೋದೆ. ನೀವು ಇಲ್ಲೆಲ್ಲ ನೋಡ್ತಿದ್ದೀರಲ್ಲ, ಇದೆಲ್ಲ ಆನೆಗಳಿಗೆ ಆಹಾರ ಬೆಳೆದಿದ್ದಾರೆ.
ಗೋಯಿಂಗ್ ಟು
ಅಲ್ಲಿ ಕೊಡ್ತಾರೆ, ನೂರು ರೂಪಾಯಿ ಕೊಟ್ಟರೆ ಒಂದು ಬಂಡಲ್ ಏನೋ ಕೊಡ್ತಾರೆ ನಮ್ಮ ಕೈಯಿಂದ ಕೊಡೋಕೆ ಆನೆಗೆ. ಎಲ್ಲಕ್ಕೂ ದುಡ್ಡೇ ಗೈಸ್, ದುಡ್ಡೇ ದೊಡ್ಡಪ್ಪ. ಮಕ್ಳು ಯಾರ ಬಂತು ಅಂದರೆ ಆಟ ಆಡೋಕ್ಕೂ ಸಮೇತ ವ್ಯವಸ್ಥೆ ಮಾಡಿದ್ದಾರೆ. ಬಟ್ ಆಟ ಆಡ್ತಿರೋರೆಲ್ಲ ದೊಡ್ಡವರೇ, ಏನು ಹೇಳಿ.
ಗೈಸ್, ಫೈನಲಿ ಹಾರಂಗಿ ಬ್ಯಾಕ್ ವಾಟರಿಗೆ ಬಂದಿದ್ದೀವಿ ನೋಡಿ. ಜನ ತುಂಬ ಇದ್ದಾರೆ, ವಿಡಿಯೋ ಮಾಡೋಕ್ಕಾಗುತ್ತಾ ಅಂತ ಗೊತ್ತಿಲ್ಲ. ಬಟ್ ನಾನು ಲಾಸ್ಟ್ ಟೈಮ್ ಬಂದಾಗ ಹೆವಿ ಕಮ್ಮಿ ಇದ್ರು. ಲಾಸ್ಟ್ ಟೈಮ್ ಬಂದಿದ್ದೆ ನನ್ನ ಕಸಿನ್ಸ್ ಜೊತೆ, ಅವಾಗ ಹೆವಿ ಕಮ್ಮಿ ಇದ್ರು. ಓಕೆ ಗೈಸ್, ಇವಾಗ ಆನೆ ತೋರಿಸ್ತೀನಿ ನಾನು ನಿಮಗೆ. ಆನೆ ಹತ್ರ ನೋಡಿ ಹೆವಿ ರಶ್ ಇದೆ ಜನರು. ಗೈಸ್, ಫೈನಲಿ ಆನೆಗಳಿರುವ ಜಾಗಕ್ಕೆ ಬಂದಿದ್ದೀವಿ. ಐದು ಆನೆ ಇದೆ ನೋಡ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು ಆನೆ ಇದೆ. ಆ ಮೂರನೇ ಆನೆ ಒಂಥರ ಆಕ್ಟಿವ್ ಜಾಸ್ತಿ ಇದೆ ಆಯ್ತಾ. ಇದು ಅಷ್ಟು ಸಾಲದು ಆಕ್ಟಿವ್ ಈ ಆನೆ, ಇದು ಅಷ್ಟು ಆಕ್ಟಿವ್ ಇಲ್ಲ. ಬಟ್ ಆ ಮೂರನೇದು ಮತ್ತೆ ನಾಲ್ಕನೇದು ಆನೆ ಇದೆ ಅಲ್ಲ, ಅದು ಭಯಂಕರ ಆಕ್ಟಿವ್ ಇದಾವೆ ಅದೆರಡು. ಅಲ್ಲಿ ನೋಡಿ ಅಲ್ಲಿ. ಗೈಸ್, ಆ್ಯಕ್ಚುಲಿ ಇಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಲ್ಲ. ನೋಡ್ಬೋದು ಹಿಂದೆ ಕ್ರೌಡ್ ಹೆಂಗಿದೆ ಅಂತ. ಕ್ರೌಡ್ ಇದ್ದಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಮನ್ಸು ಬರಲ್ಲ. ಇನ್ನೊಂದು ದಿವಸ ಯಾವಾಗಾದರೂ ಬರೋಣ ಟೈಮ್ ಸ್ಪೆಂಡ್ ಮಾಡೋಕ್ಕಂತಾನೆ. ಸಂಜೆ ಹೊತ್ತು ಸನ್ಸೆಟ್ಟು ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಸನ್ಸೆಟ್ಟಿಗೆ ಒಂದ್ಸತಿ ಬರೋಣ. ಇವಾಗ ಇಲ್ಲಿಂದ ಪುನಃ ಬಂದಿದ್ದ ರೂಟಲ್ಲೇ ವಾಪಸ್ ಹೋಗೋದು. ಹೋಗೋದ್ಮೇಲೆ ಎಂಥ ಲಾಡ್ ಮಾಡಲಿ, ಡೈರೆಕ್ಟು ವೆಹಿಕಲ್ ಹತ್ರ ಹೋದಾಗ ಅಲ್ಲಿ ಲಾಡ್ ಮಾಡ್ತೀನಿ. ಬನ್ನಿ ಹೋಗೋಣ. ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ ನಾನು ಮತ್ತು ಪ್ರಶಾಂತ್ ಅವರು. ಈ ಗಾಡಿ ಆ್ಯಕ್ಚುಲಿ ನಾನು ಇಲ್ಲಿವರೆಗೆ ಓಡಿಸೈತಿಲ್ವಾ, ಹಾಗೆ ಇಸ್ಕೊಂಡೆ. ಮತ್ತು ಈ ಗಾಡಿದು ಏನಾದರೂ ರಿವ್ಯೂ ಬೇಕಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ರಿವ್ಯೂ ಮಾಡ್ತೀನಿ. ನಮ್ಮ ಪ್ರಶಾಂತ್ ಅವ್ರು ಕೊಡ್ತಾರೆ ಗಾಡಿ, ನನಗೆ ಟ್ರಸ್ಟ್ ಇದೆ ಅಷ್ಟು. ಹಾಂ ಹಾಂ ಸಸ್ಪೆನ್ಷನ್ ಮಾತ್ರ ಒಳ್ಳೆ ಬೆಣ್ಣೆ ಇದ್ದಂಗಿದೆ. ಆ ಸ್ಕೂಟಿಲಿ ಲಟ್ಪಟ್ ಲಟ್ಪಟ್ ಅನ್ನುತ್ತೆ, ಬಟ್ ಇದರಲ್ಲಿ ಆ ರೀತಿ ಏನು ಅನ್ನೋದಿಲ್ಲ. ಹ್ಞೂ ಮತ್ತು ಈ ಗಾಡಿ ಮೈಲೇಜ್ ಒಂದು ಅರವತ್ತೇನೋ ಕೊಡುತ್ತಂತಪ್ಪ, ಏನು ಕಮ್ಮಿ ಏನಿಲ್ಲ ಈ ಗಾಡಿ. ಒನ್ ಟ್ವೆಂಟಿ ಫೈವ್ ಸಿ ಸಿಯಾ ಇಲ್ಲ ಹಂಡ್ರೆಡ್ ಸಿ ಸಿಯಾ ಅಂತ ಅಷ್ಟು ಗೊತ್ತಿಲ್ಲ ಈ ಗಾಡಿ. ಸುಮ್ಮನೆ ಎಕ್ಸ್ಚೇಂಜ್ ಮಾಡಿರೋದು ಅಷ್ಟೇ ನಾವು ಇವಾಗ, ಸುಮ್ಮನೆ ಮಜಾಕ್ಕೆ. ಕಂಫರ್ಟ್ ವೈಸಲ್ಲೂ ಒಳ್ಳೆ ಕಂಫರ್ಟ್ ಇದೆ ಅಪ್ಪ. One twenty five C C ಆದ್ರೂ ಕಂಫರ್ಟ್ ನೆಕ್ಸ್ಟ್ ಲೆವೆಲಲ್ಲಿದೆ ಈ ಗಾಡಿದು. ಒಂದು ಐವತ್ತರಲ್ಲಿ ಕ್ರೂಸ್ ಮಾಡ್ತಾ ಇದ್ದೀನಿ ಆವ್ಲಿಂದ. ಹನ್ನೊಂದು ಸಾವಿರದ ಎಂಬತ್ತೊಂದು ಕಿಲೋಮೀಟ್ರ್ ಏನೋ ಓಡಿದೆ. ನಮ್ಮ ಪ್ರಶಾಂತ್ ಅವರು ಒಂದೊಂದೇ ರೂಪಾಯಿ ಕೂಡಿಟ್ಟು ತೆಗ್ದಿರೋ ಬೈಕ್ ಇದು ಆಯಿತಾ, ಅವರ ಓನ್ ಮನೇಲಿ ತೆಗ್ದಿರೋದು. ತುಂಬ ಚೆನ್ನಾಗಿದೆ, ಮೈಲೇಜ್ ವೈಸು ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ. ಓಕೆ ಗೈಸ್, ನಿಮ್ಮ ಹತ್ರ ಏನಾದರೂ ಈ ಬೈಕ್ ಇತ್ತು ಅಂದರೆ ಇದ್ರ ಪರ್ಫಾರ್ಮೆನ್ಸ್ ಬಗ್ಗೆ ನಾನು ಒಂದು ಸ್ವಲ್ಪ ಡೀಟೇಲಾಗಿ ಹೇಳಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಇದನ್ನ ಒಂದು ರಿವ್ಯೂ ಮಾಡೋಣ ಅಂತ ಪ್ಲ್ಯಾನ್ ಆಗ್ತಾ ಇದ್ದೀನಿ. ನೀವೇನಾದರೂ ಹೇಳ್ತು ಅಂದರೆ ನನಗೆ ಹೆಲ್ಪ್ ಆಗುತ್ತೆ ನೆಗೆಟಿವ್ ಪಾಯಿಂಟ್ಸ್ ಎಲ್ಲ ಹೇಳೋಕ್ಕೆ. ಹಾಗಾಗಿ ಇದೇನುಂಟು
ಚೆನ್ನಾಗುಂಟು.
ಪರ್ಫಾರ್ಮೆನ್ಸು?
ಚೆನ್ನಾಗುಂಟು ಸ್ವಲ್ಪ.
ಬ್ಯಾಕ್ ಇದಲ್ವಾ, ಬ್ಯಾಕ್ ಕಮ್ಮಿ ಉಂಟು, ಟೈಟ್ ಮಾಡಿಸ್ಬೇಕು. ಬಟ್ ಇದು ಚೆನ್ನಾಗಿ ಉಂಟು ವೆಹಿಕಲು. ಓಕೆ, ಇವಾಗ ಅವ್ರವ್ರ ಗಾಡಿ ಅವ್ರವ್ರು ಓಡಿಸ್ತಾ ಇದ್ದೀವಿ. ಬೈಕು ತುಂಬ ಖುಷಿ ಆಯಿತು. ಅಂದರೆ ಸಾಫ್ಟ್ನೆಸ್, ಆ ಬೈಕ್ ಒಂಥರ ಸಾಫ್ಟಾಗಿದೆ. ಅಂದರೆ ಹೊಸ ಬೈಕಲ್ಲ, ಏನೋ ಹನ್ನೊಂದು ಸಾವಿರ ಏನೋ ಓಡಿದೆ ಅಷ್ಟೇ, ಹಾಗಾಗಿ ಏನೋ ಇರ್ಬೋದೇನೋ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಯಾವ ರೀತಿ ಕಂಟೆಂಟ್ ಬೇಕಂತ ಹೇಳಿ. ಮುಂದಿನ ದಿನಗಳಲ್ಲಿ ಕಾರ್ ರಿವ್ಯೂ ಸಮೇತ ಮಾಡೋಣ ಅಂತ ಇದ್ದೀನಿ. ನಿಮ್ಮ ಒಪಿನಿಯನ್ ಏನಿದೆ ಅಂತ ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.